ಅದೊಂದು ಪುಟ್ಟ ಗ್ರಾಮ, ಇಡೀ ದೇಶವೇ ಒಂದೊಮ್ಮೆ ಹೆಮ್ಮೆ ಪಡುವ ವೀರ ಯೋಧರ ತವರೂರು. ಅಲ್ಲಿನ ಜನರು ಬೇವಿನ ಮರವನ್ನ ಪೂಜನೀಯ ಭಾವದಿಂದ ಕಾಣುತ್ತಾರೆ. ಬೇವಿನ ಮರದಿಂದ ತಯಾರಿಸಿದ ಯಾವುದೇ ವಸ್ತುಗಳನ್ನು ಕೂಡ ಅವರು ಉಪಯೋಗ ಮಾಡೋದಿಲ್ಲ. ಅರೆ, ಏನಿದು ವೀರ ಯೋಧರ ತವರೂರು ಅಂತ ಹೇಳ್ತಾ ಇದ್ದಾರೆ, ಜೊತೆಗೆ ಬೇವಿನ ಮರವನ್ನ ಪೂಜನೀಯ ಭಾವದಿಂದ ಕಾಣುತ್ತಾರೆ ಅಂತೆಲ್ಲ, ಅದರಿಂದ ತಯಾರಿಸಿದ ಯಾವುದೇ ವಸ್ತುಗಳನ್ನು ಕೂಡ ಉಪಯೋಗ ಮಾಡೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಏನಿದರ ವಿಶೇಷತೆ? ಈ ತರದ ಒಂದು ಊರು ಇದೆಯಾ? ಇದ್ದರೂ ಅದು ಯಾವ ಊರು? ಹೀಗೆಲ್ಲ ಅನೇಕ ರೀತಿಯ ಪ್ರಶ್ನೆಗಳು ನಿಮ್ಮಲ್ಲೂ ಓಡಾಡ್ತಾ ಇದೆಯಾ? ಹಾಗಾದ್ರೆ ಬನ್ನಿ ನೋಡೋಣ, ಯಾಕೆ ಈ ಊರು ಯೋಧರ ತವರೂರು, ಯಾಕೆ ಇಲ್ಲಿನ ಜನಗಳು ಬೇವಿನ ಮರದ ಬಗ್ಗೆ ಈ ರೀತಿಯ ಭಾವನೆಯನ್ನ ತಳೆದಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ಹಳ್ಳಿ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ಕೇಳಿದ್ದೀರಾ, ಕರ್ನಾಟಕದ ಗದಗ್ ಜಿಲ್ಲೆಯಲ್ಲಿ ಒಂದು ವಿಶಿಷ್ಟವಾದ ದೇವಾಲಯವಿದೆ. ಅಲ್ಲಿ ತಾಯಿಯ ರೂಪದಲ್ಲಿ ಮರವನ್ನೇ ಪೂಜಿಸಲಾಗುತ್ತೆ. ಇದನ್ನ ಕೇಳಿ ನಿಮ್ಗೆ ಆಶ್ಚರ್ಯ ಆಗ್ತಾ ಇದೆಯಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಶ್ರೀ ಬೇವಿನ ಮರದ ಸತ್ಯಮ್ಮದೇವಿ ದೇವಾಲಯವು ಭಕ್ತಿಯ ಪ್ರತೀಕ. ಗದಗ್ ನಗರದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವ ಹಾತಲಗೇರಿ ಎಂಬ ಗ್ರಾಮವು ತನ್ನ ವಿಶಿಷ್ಟವಾದ ದೇವಾಲಯದಿಂದ ಪ್ರಖ್ಯಾತಿಯನ್ನ ಪಡೆದಿದೆ. ಹಾಗಾದ್ರೆ ಏನು ಆ ದೇವಾಲಯದ ವಿಶೇಷತೆ ಎಂದು ನೋಡೋದಾದ್ರೆ, ಪ್ರಾರಂಭದಲ್ಲಿ ಆ ಊರಿನ ಆಡು ಕಟ್ಟುವ ಅಥವಾ ಮೇಕೆಗಳನ್ನ ಕಟ್ಟುವ ಜಾಗದಲ್ಲಿ ಒಂದು ಬೇವಿನ ಸಸಿಯು ತಾನಾಗಿಯೇ ಹುಟ್ಟಿರುತ್ತದೆ. ಯಾರೂ ಕೂಡ ಅದನ್ನ ಬೆಳೆಸಿರೋದಿಲ್ಲ, ಯಾರೂ ಕೂಡ ಅದನ್ನ ಅಷ್ಟಾಗಿ ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಿರಲಿಲ್ಲ. ಸಸಿಗಳು ಹುಟ್ಟುತ್ತವೆ ಮತ್ತು ಬೆಳೆಯುತ್ತವೆ, ಅದರಲ್ಲೇನು ವಿಶೇಷತೆ ಇಲ್ಲ ಎನ್ನುವಂತೆ ಎಲ್ಲರೂ ಕೂಡ ಅದರ ಬಗ್ಗೆ ಗಮನವನ್ನ ಹರಿಸದೆ ಸುಮ್ಮನೆ ಓಡಾಡಿಕೊಂಡು ಇದ್ದರು. ಆದರೆ ಆಗಲೇ ಅಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ಘಟನೆಗಳು ನಡೆಯಲಾರಂಭಿಸಿದವು. ಅದು ಏನಂದ್ರೆ, ಆ ಸಸಿಯನ್ನ ಯಾರೇ ಕಿತ್ತು ಬಿಸಾಡಿದರೂ ಅಥವಾ ಯಾವುದೇ ಪ್ರಾಣಿಗಳು ಬಂದು ತಿಂದು ಹೋದರೂ ಕೂಡ ಆ ಸಸಿಯು ಮತ್ತೆ ಅದು ಯಾವ ಜಾಗದಲ್ಲಿ ಇತ್ತೋ ಅದೇ ಜಾಗದಲ್ಲಿ ಪ್ರತಿದಿನವೂ ಬೆಳೀತಾ ಇತ್ತಂತೆ. ಹೀಗೆ ಅನೇಕರು ಆಗಿನ ಸಮಯದಲ್ಲಿ ಇದನ್ನ ಗಮನಿಸಿ ಆ ಸಸಿಯನ್ನ ಬೆಳೆಯುವಂತೆ ಸುಮ್ಮನೆ ಬಿಟ್ಟರು. ಮುಂದೆ ಅದು ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತಿದ್ದಂತೆ ಆ ಮರದ ಮಧ್ಯದಲ್ಲಿ ದೇವಿಯ ಆಕೃತಿಯನ್ನ ಹೊಂದುವ ಮುಖದಂತೆ ಗೋಚರಿಸುವ ರೀತಿಯಲ್ಲಿ ಕಾಣಿಸತೊಡಗಿತು. ಹೀಗಿರುವಾಗ ಒಂದು ದಿನ ಒಬ್ಬ ವ್ಯಕ್ತಿಯು ಅದರ ತುದಿಯನ್ನು ತನ್ನ ಕುರಿಗಳಿಗಾಗಿ ಅಥವಾ ಕಟ್ಟಿಗೆಯನ್ನು ಒಲೆ ಉರುವಲು ಮಾಡಲೆಂದು ಕೊಡಲಿಯಿಂದ ಕಡಿಯಲು ಮುಂದಾಗುತ್ತಾನೆ. ಆದರೆ ಮುಂದೆ ಆದದ್ದು ಮಾತ್ರ ಒಂದು ಪವಾಡವೇ ಸರಿ. ಯಾವಾಗ ಆ ವ್ಯಕ್ತಿಯು ಕೊಡಲಿಯಿಂದ ಒಂದು ಪೆಟ್ಟನ್ನ ಮರಕ್ಕೆ ತಾಗಿಸುತ್ತಾನೋ ಆ ಮರದಿಂದ ರಕ್ತ ಸುರಿಯಲಾರಂಭಿಸುತ್ತದೆ. ಇದನ್ನ ನೋಡಿ ಆ ವ್ಯಕ್ತಿಯು ಭಯಭೀತನಾಗಿ ಊರಿನ ಜನರೆಲ್ಲರನ್ನೂ ಕೂಗಿ ನಡೆದ ಘಟನೆಯನ್ನ ವಿವರಿಸಿ ಅದನ್ನ ತೋರಿಸುತ್ತಾನೆ. ಇದನ್ನ ಗಮನಿಸಿದ ಎಲ್ಲ ಜನರು ತಾಯಿಯ ಮುಖವನ್ನ ಹೋಲುವ ಬೇವಿನ ಮರ ಮತ್ತು ಅಲ್ಲಿ ನಡೆದ ಘಟನೆಯನ್ನ ನೋಡಿ ಮತ್ತು ಅದು ಸಸಿಯಾಗಿದ್ದಾಗ ನಡೆದಂತಹ ಘಟನೆಗಳೆಲ್ಲವನ್ನ ನೆನಪಿಸಿಕೊಂಡು, ಇದು ದೈವದ ಮರ, ದೇವಿ ಕೃಪೆ ಇದಕ್ಕೆ ಇದೆ, ಇವತ್ತಿನಿಂದ ಯಾರೂ ಕೂಡ ಬೇವಿನ ಮರವನ್ನ ಕಡಿಯುವುದು ಬೇಡ ಎಂದು ನಿರ್ಧರಿಸಿ ಆ ಮರದ ಸುತ್ತಲೂ ಒಂದು ದೇವಸ್ಥಾನವನ್ನ ನಿರ್ಮಿಸಿ ಅದಕ್ಕೆ ನಿತ್ಯ ಪೂಜೆ ಸಲ್ಲಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಮೊರೆಯಿಟ್ಟು ಬೇಡಿಕೊಳ್ಳುತ್ತಾರೆ. ಆಶ್ಚರ್ಯಕರ ಸಂಗತಿ ಎನ್ನುವಂತೆ ಬೇಡಿ ಬಂದ ಭಕ್ತರ ಕಷ್ಟಗಳು ಮಾಯವಾಗತೊಡಗಿದವು.
ಊರಿನ ಎಲ್ಲ ಜನರು ಕೂಡ ಸಂತೋಷ ಸುಖಮಯವಾಗಿ ಇರಲಾರಂಭಿಸಿದರು. ಬೇವಿನ ಮರದ ತಾಯಿಯು ಊರಿನ ಜನರ ಕಷ್ಟಗಳಿಗೆ ದಿವ್ಯ ಶಕ್ತಿಯಾಗಿ, ಸತ್ಯವತಿಯಾಗಿ, ಸತ್ಯವನ್ನೇ ನುಡಿಯುವವಳಾಗಿ ಎಲ್ಲವೂ ಎಲ್ಲರಿಗೂ ಒಳ್ಳೆಯದೇ ಆಗುತ್ತಾ ಮುಂದುವರೆಯಿತು. ಈ ರೀತಿಯಾಗಿ ಬೇವಿನ ಮರದಮ್ಮ ಮುಂದೆ ಬೇವಿನ ಮರದ ಸತ್ಯಮ್ಮಳಾಗಿ ಎಂದಿಗೂ ನಂಬಿ ಬಂದ ಭಕ್ತರ ಬಾಳಿನ ಬೆಳಕಾಗಿ ಹಾತಲಗೇರಿ ಎಂಬ ಗ್ರಾಮದಲ್ಲಿ ನೆಲೆಗೊಂಡಿದ್ದಾಳೆ. ತಾಯಿಯನ್ನ ಕಾಣಲು ಇಂದಿಗೂ ಕೂಡ ಬೇರೆ ಬೇರೆ ಊರುಗಳಿಂದ ಭಕ್ತರ ದಂಡು ಧಾವಿಸುತ್ತದೆ. ಪ್ರತಿ ವರ್ಷ ಆಗಿ ಹುಣ್ಣಿಮೆಯಂದು ಶ್ರೀ ಬೇವಿನ ಮರದ ಸತ್ಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಅದ್ದೂರಿ ಮಹಾರಥೋತ್ಸವವು ಜರುಗುತ್ತದೆ. ಅನೇಕ ಊರುಗಳಿಂದ ಬರುವ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ಪುನೀತರಾಗುತ್ತಾರೆ. ಹಾತಲಗೇರಿ ವೀರ ಯೋಧರ ಜನ್ಮಭೂಮಿ. ಹೌದು ಸ್ನೇಹಿತರೆ, ನೀವು ಇದನ್ನ ಕೇಳಿದ್ರೆ ಆಶ್ಚರ್ಯಗೊಳ್ಳಬಹುದು. ಇಲ್ಲಿನ ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ಯೋಧನಿದ್ದಾನೆ. ಕೆಲವು ಮನೆಯಲ್ಲಂತೂ ಒಂದೇ ಕುಟುಂಬದ ಮೂರರಿಂದ ನಾಲ್ಕು ಮಕ್ಕಳು ಯೋಧರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಊರಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಯೋಧರು ಭಾರತ ಮಾತೆಯ ಮಡಿಲಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಈ ಗ್ರಾಮವು ದೇಶಭಕ್ತಿಯ ಜೀವಂತ ಉದಾಹರಣೆಯಾಗಿ ನಿಂತಿದೆ. ಇದೆಲ್ಲವೂ ಕೂಡ ಆ ಮಹಾತಾಯಿ ಬೇವಿನ ಮರದ ಸತ್ಯಮ್ಮ ದೇವಿಯ ಆಶೀರ್ವಾದದಿಂದಲೇ ಆಗಿದೆ ಎಂದು ವೀರ ಯೋಧರೆಲ್ಲರೂ ಕೂಡ ಒಂದು ಕ್ಷಣ ತಮ್ಮ ಸಂತೋಷವನ್ನ ಹೊರಹಾಕುತ್ತಾರೆ. ಈ ರೀತಿಯಾಗಿ ಹಾತಲಗೇರಿ ಎಂಬ ಗ್ರಾಮವು ಮಹಾಶಕ್ತಿ ಬೇವಿನ ಮರದ ಸತ್ಯಮ್ಮ ದೇವಿಯ ತಾಣವಾಗಿ ಮಹಾಯೋಧರ ಜನ್ಮಭೂಮಿಗೆ ಸಾಕ್ಷಿಯಾಗಿ ನೆಲೆ ನಿಂತಿದೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ಇದೆಲ್ಲವನ್ನ ಕೇಳಿದ ಮೇಲೆ ನಿಮ್ಮ ತಲೆಯಲ್ಲಿ ಇನ್ನೂ ಅನೇಕ ರೀತಿಯ ಪ್ರಶ್ನೆಗಳು ಮೂಡಿರಬಹುದು. ಹಾತಲಗೇರಿ ಎಂಬ ಗ್ರಾಮದಲ್ಲಿಯೇ ಯಾಕೆ ಸತ್ಯಮ್ಮ ದೇವಿಯು ನೆಲೆಗೊಂಡಳು ಮತ್ತು ಅದಕ್ಕೂ ಮುಂಚೆ ಏನೆಲ್ಲ ಘಟನೆಗಳು ನಡೆದವು, ಏನಿದರ ಹಿಂದಿನ ಕತೆ ಎಂದು ಮುಂತಾದ ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರಬಹುದು. ಇದು ಮಾತ್ರವಲ್ಲ, ಹಾತಲಗೇರಿ ಗ್ರಾಮದ ಕುರಿತು ಇನ್ನೊಂದು ಮುಖ್ಯ ಇಂಟ್ರೆಸ್ಟಿಂಗ್ ಸಂಗತಿಯೊಂದಿದೆ. ಈ ಗ್ರಾಮದ ಯಾವ ಜನಗಳು ಕೂಡ ಎರಡು ಅಂತಸ್ತಿನ ಅಥವಾ ಬಹುಮಹಡಿ ಕಟ್ಟಡಗಳನ್ನ ಕಟ್ಟಿಸುವುದೇ ಇಲ್ಲ. ಹೌದಾ? ಹಾಗಾದ್ರೆ ಯಾಕೆ ಇಲ್ಲಿನ ಜನಗಳು ಬಹುಮಹಡಿ ಕಟ್ಟಡಗಳನ್ನ ನಿರ್ಮಿಸುವುದಿಲ್ಲ ಮತ್ತು ಸತ್ಯಮಾತೆ ಬೇವಿನ ಮರದ ಸತ್ಯಮ್ಮದೇವಿ ಹಾತಲಗೇರಿ ಗ್ರಾಮದಲ್ಲಿಯೇ ಯಾಕೆ ನೆಲೆಗೊಂಡಿದ್ದಾಳೆ? ಇದೆಲ್ಲದರ ಕುರಿತು ಮಾಹಿತಿಯನ್ನ ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ.